ಇದೊಂದು ಕೇರಳದಲ್ಲಿ ನಡೆದಂತಹ ಘಟನೆ ಅಂತ ಹೇಳ್ತಾರೆ. ಒಬ್ಬ ರಾಜ ತುಂಬ ಆರೋಗ್ಯವಂತನಾಗಿದ್ದ. ಒಂದು ದಿವಸ ಏನಾಯಿತು, ಊಟ ಮಾಡಿ ಮಲ್ಕೋಬೇಕು ಅಂತ ಹೋಗ್ತಾನೆ, ಏನೋ ಎದೆ ಬಡಿತ ಜಾಸ್ತಿ ಆಗ್ಬಿಡ್ತು, ಉಸಿರಾಡಿಸೋದು ಕಷ್ಟ ಆಯಿತು, ಕಣ್ಣುಗಳ ಮೇಲೆ ಕೆಳಗೆ ಆಗೋಕೆ ಶುರು ಆಯಿತು. ಏಕಾಏಕಿ ಏನಾಯ್ತು ಇದು? ವೈದ್ಯರು ಗಾಬರಿ ಆದರು. ಏನು ಮಾಡಿದ್ರು ಕಾರಣ ತಿಳಿಲಿಲ್ಲ. ತಮ್ಮ ತಿಳಿದಂಥ ಔಷಧಿ ಎಲ್ಲ ಕೊಟ್ಟು ನೋಡಿದ್ರು, ಯಾವ ಫಲನೂ ಕಾಣಲಿಲ್ಲ. ಎರಡನೇ ದಿನ ಅವನು ನೋಡಿದಾಗ ಹೇಳೋಕೆ ಆಗ್ತಾ ಇಲ್ಲ ಅವನಿಗೆ. ಇವತ್ತೇ ರಾಜ ಬದುಕೋದು ಕಷ್ಟ ಅಂತ ತೀರ್ಮಾನ ಮಾಡಿಬಿಟ್ರು. ಡಂಗುರ ಹೊಡೆದ್ರು, ರಾಜನ ಗುಣ ಮಾಡೋಕೆ ಯಾವ ವೈದ್ಯರು ಬರ್ತೀರಿ, ಬನ್ನಿ ಬೇಗ ಬನ್ನಿ, ಭಾಳ ಆರೋಗ್ಯ ಕೆಟ್ಟ ಹೋಗಿದೆ ಅಂತ. ಸುತ್ತಮುತ್ತಲು ಊರುಗಳು ವೈದ್ಯರು, ಮಂತ್ರಗಾರರು, ಮಾಟಗಾರರು ಎಲ್ಲ ಬಂದು ಪ್ರಯತ್ನ ಮಾಡಿ ವಿಫಲರಾದರು. ಆಗ ತಂಜಾವೂರಲ್ಲಿ ಒಬ್ಬ ಸಾಧು ರಾಘವಯ್ಯ ಅಂತ ಇದ್ದ. ಅವನು ಕರೆಸಿದ್ರು, ಓಡಿ ಬಂದ, ಅರಮನೆಗೆ ಹೋದ. ರಾಣಿಯನ್ನ ರಾಜಮಾತೆಯನ್ನು ಕಂಡು ಹೇಳ್ದ, ಅಮ್ಮ, ರಾಜರಿಗೆ ಬಂದದ್ದು ವಿಚಿತ್ರ ಕಾಯಿಲೆ, ನನಗೇನು ಇದು ಬರೀ ದೇಹಕ್ಕೆ ಸಂಬಂಧಿಸಿದ್ದು ಅಂತ ಅನಿಸೋಲ್ಲ, ಇದರಿಂದ ಯಾವುದೋ ಒಂದು ಶಕ್ತಿ ಇದೆ. ಊರ ಹೊರಗೆ, ನಿಮ್ಮ ಊರ ಹೊರಗೇನೆ ಒಬ್ಬ ಸೂಫಿ ಸಂತ ಇದ್ದಾನೆ, ನಾಗೂರ್ ಅಂದ್ವಾನ್ ಅಂತ ಅವನ ಹೆಸರು. ಅವನ ತಕ್ಷಣ ಕರ್ಕೊಂಬನ್ನಿ, ಭೇಟಿಯಾಗಿ ಕರ್ಕೊಂಬನ್ನಿ, ತೊಂದರೆ ಹೇಳಿ, ಅವನು ಮಾತ್ರ ಗುಣ ಮಾಡ್ತಾನೆ, ನಿಜವಾಗ್ಲೂ ಸಂತ ಮಾಡ್ತಾನೆ. ರಾಜಮಾತೆ ತಾನೇ ಓಡಿದ್ಲು ಸಂತನ ಕಡೆಗೆ. ಹಿಂದೂ ಧರ್ಮದ ರಾಜಮಾತೆ ಮುಸಲ್ಮಾನ್ ಸಂತನ ಕಾಲಿಗೆರಗಿ ಮಗನ ಪ್ರಾಣ ಭಿಕ್ಷೆ ಬೇಡಿದ್ರು. ಆಗ ಸಂತ ಒಂದ್ಗಳಿಗೆ ಕಣ್ಣು ಮುಚ್ಚಿ ಕೂತ್ಕೊಂಡ. ನಂತರ ಥಟ್ಟಂತ ಹೇಳ್ದ, ಸಮಯ ವೇಸ್ಟ್ ಮಾಡಬೇಡಿ, ಒಂದು ಕ್ಷಣ ಬಿಡಬೇಡಿ, ಈಗ ತಕ್ಷಣ ಬೇಗ ಹೋಗಿ, ಒಂದೊಂದು ನಿಮಿಷ ಕೂಡ ಅತ್ಯಂತ ಅಮೂಲ್ಯವಾದದ್ದು. ತಕ್ಷಣ ಅರಮನೆಗೆ ಹೋಗಿ ರಾಜ ಮಲಗುವ ಕೋಣೆಯಲ್ಲಿ ಅವನ ಮಂಚದ ನೇರ ಮೇಲ್ಗಡೆ ಮಾಳಿಗೆ ಒಳಗೆ ಒಂದು ತೂತಿತ್ತು. ಅದನ್ನು ಗಾರೆ ಹಾಕಿ ಮುಚ್ಚಿದ್ದಾರೆ, ನಿನ್ನೆ ಮುಚ್ಚಿದ್ದಾರೆ ಗಾರೆ ಹಾಕಿ. ಅದನ್ನು ಬೇಗ ತೆಗೆಸಿ, ಅದರೊಳಗೊಂದು ಪಾರಿವಾಳ ಸಾಯೋ ಸ್ಥಿತಿಗೆ ಬಂದಿದೆ, ಅದು ಸತ್ತರೆ ರಾಜ ಉಳಿಯಲ್ಲ, ಬೇಗ ಓಡಿ. ರಾಣಿ ವೇಗದ ರಥದಲ್ಲಿ ಅರಮನೆಗೆ ಬಂದ್ಲು. ಮಲಗು ಕೋಣೆಗೆ ಹೋಗಿ ನೋಡ್ತಾಳೆ, ಹೌದು, ಅಲ್ಲಿ ಮಂಚದ ಮೇಲೆ ಜಾಳಿಗೆಯಲ್ಲಿ ಒಂದು ತೂತಿತ್ತಂತೆ, ಅದನ್ನ ಗಾರೆ ಹಾಕಿ ಗಿಲಾಯಿ ಮಾಡಿದ್ದಾರೆ. ತಕ್ಷಣ ಅದು ಹೊಡೀರಿ ಅಂತ ಹೇಳಿದ್ಲು. ನೌಕರಿಗೆ ಆಶ್ಚರ್ಯ, ಮೊನ್ನೆ ರಿಪೇರಿ ಮಾಡಿದ್ವು, ಯಾಕೆ ಹೊಡಿಬೇಕು? ಆದ್ರೆ ರಾಜಮಾತೆ ಹೇಳಿದ್ಮೇಲೆ ಕೊಡಗಲ್ಲ, ಸರ ಸರ ಮೇಲೆ ಹೋಗಿ ಆ ಗಿಲಾಯಿ ಒಡೆದಾಗ ಒಳಗೊಳಗೆ ಪಾರಿವಾಳ ಇತ್ತು. ಆ ಪಾರಿವಾಳ ತೆಗೆದ್ರು, ಅದು ಪೂರ್ತಿ ಸಾಯೋದಕ್ಕೆ ಬಂದಿತ್ತು. ಗಾಳಿ ಇಲ್ಲ, ಉಸಿರಾಟ ಆಗಿಲ್ಲ, ಏನು ಊಟ ಇಲ್ಲ ಅದಕ್ಕೆ.
ಕಣ್ಣುಗಳ ಅರ್ಧ ಮುಚ್ಕೊಂಡಿತ್ತು. ರಾಜಮಾತೆ ಅದನ್ನು ಕೈಯಲ್ಲಿ ತಗೊಂಡು ಮೃದುವಾಗಿ ಪ್ರೀತಿಯಿಂದ ಮೈದಡವಿದ್ಲು. ಕೆಳಗೆರಿಸಿ ಅದ್ರ ಮುಂದಿಷ್ಟು ಅಕ್ಕಿ, ಕುಡಿಯೋಕೆ ನೀರು ಕೊಟ್ಲು. ನಿಧಾನಕ್ಕೆ ಪಾರಿವಾಳ ಉಸಿರಾಡಿಸ್ತಾ ಅಕ್ಕಿ ತಿಂದ ನೀರು ಕುಡಿತು. ನಿಧಾನ ಚೇತರಿಸ್ಕೊಂತು. ಆಶ್ಚರ್ಯ ಅಂದರೆ ಆ ಪಾರಿವಾಳ ಚೇತರಿಸಿಕೊಂಡ ಹಾಗೆ ರಾಜನ ಆರೋಗ್ಯನೂ ಸರಿಯಾಗ್ತಾ ಬಂತು. ಮರುದಿನ ಆತ ಪೂರ್ತಿ ಚೇತರಿಸ್ಕೊಂಡ. ತನ್ನ ಕೃತಜ್ಞತೆ ಹೇಳೋದಕ್ಕೆ ರಾಜಮಾತೆ, ಮಗ, ಸೊಸೆ ಎಲ್ಲರನ್ನೂ ಕರ್ಕೊಂಡು ಸೂಫಿ ಸಂತನ ಕಡೆಗೆ ಹೋದ್ಲು. ರಾಜ ತನ್ನ ಮುಕುಟ ತರಿಸಿದಂಥ ತಲೆಯನ್ನ ಸಂತನ ಕಾಲ ಮೇಲಿಟ್ಟು ಗೌರವ ಸೂಚಿಸಿದ. ಕಾಲಿಡ ನಮಸ್ಕಾರ ಮಾಡಿದ. ಆಗ ಸಂತ ಹೇಳಿದ, ರಾಜ, ನಿನಗೆ ತೊಂದರೆ ಆಗ್ತದೆ ಅಂತ ಹೇಳಿ ನಿಮ್ಮ ಕೆಲಸಗಾರರು ಆ ಮೇಲೆ ತೂತಿತ್ತಲ್ಲ ಅದನ್ನು ಗಾರೆಯಿಂದ ಮುಚ್ಚಿಬಿಟ್ರು. ಒಳಗೆ ಪಾರಿವಾಳ ಇರೋದನ್ನು ನಿಮ್ಮ ಆಳುಗಳು ಗಮನಿಸಲಿಲ್ಲ. ಅವ್ರು ತಪ್ಪು ಅಂತ ಹೇಳಾರೆ, ಆದರೆ ಯಾವ ತಪ್ಪು ಮಾಡದಂಥ ಪಾರಿವಾಳದ ಪ್ರಾಣ ಹೋಗುವ ಪರಿಸ್ಥಿತಿ ಬಂದಿತ್ತು. ಒಂದು ಮಾತು ನೆನಪಿರಬೇಕು ರಾಜ ನಿನಗೆ, ಭಗವಂತನ ಸೃಷ್ಟಿಯೊಳಗೆ ರಾಜನ ಪ್ರಾಣ ಮತ್ತು ಪಾರಿವಾಳದ ಪ್ರಾಣ ಎರಡಕ್ಕೂ ಒಂದೇ ಬೆಲೆ, ಯಾವುದಕ್ಕೂ ಹೆಚ್ಚಿಲ್ಲ. ನಮ್ಮ ಸುಖಕ್ಕಾಗಿ ಮತ್ತೊಂದು ಜೀವಕ್ಕೆ ತೊಂದರೆ ಕೊಡುವಂಥ ಅಧಿಕಾರ ನಮಗೆ ಯಾರಿಗೂ ಇಲ್ಲ. ಇದನ್ನು ಮರಿಬೇಡ. ಇದು ನೆನಪಿಟ್ಟುಕೊಂಡು ನೀ ರಾಜ್ಯ ನಡೆಸಿದಾಗ ನೀನು ಬಹುದೊಡ್ಡ ರಾಜನಾಗ್ತೀಯ ಅಂತ ಹೇಳಿದ. ರಾಜ ಅರ್ಥ ಮಾಡಿಕೊಂಡ. ಅಹಿಂಸೆಯನ್ನೇ ಮಾರ್ಗವನ್ನಾಗಿಟ್ಕೊಂಡು ಬದುಕಿದ. ತನ್ನ ರಾಜ್ಯದಲ್ಲಿ ಯಾವುದೇ ಪ್ರಾಣಿಗೆ, ಯಾವುದೇ ಜನರಿಗೆ ತೊಂದರೆ ಆಗದ ಹಾಗೆ, ಹಿಂಸೆ ಆಗದ ಹಾಗೆ ರಾಜ್ಯಭಾರ ಮಾಡಿದ. ಬಹುದೊಡ್ಡ ಚಕ್ರವರ್ತಿ ಅಂತ ಹೆಸರಾದ. ದಯವಿಟ್ಟು ಇದನ್ನು ಗಮನಿಸಬೇಕು. ನಮ್ಮ ಆಹಾರಕ್ಕೆ, ನಮ್ಮ ಅಹಂಕಾರಕ್ಕೆ, ನಮ್ಮ ಸುಖಕ್ಕೆ ನಾವು ಬೇರೆ ಪ್ರಾಣಿಗಳಿಗೆ ತೊಂದರೆ ಕೊಡುವಾಗ ಈ ರಾಜನ ಕಥೆ ನೆನಪಾಗಬೇಕು. ನನ್ನ ಜೀವಕ್ಕಿರುವ ಬೆಲೆ, ಆ ಪ್ರಾಣಿ ಇರುವಂಥ ಬೆಲೆ ಎರಡೂ ಒಂದೇ ಭಗವಂತನ ಸೃಷ್ಟಿಯಲ್ಲಿ ಅಂತ ಅರ್ಥ ಆದಾಗ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಅಹಿಂಸೆ ತಾನೇ ತಾನಾಗಿ ಇಳಿದು ಬರ್ತದೆ.